ಭಾಳಷ್ಟು ಭಜನೆಯ ಪರಿವರ್ತನೆ ಭಜೆ ಪ್ರ ಭಜನಾ ಮಂದಿರದಲ್ಲಿ ಆಗಲಿಕ್ಕೆ ಪ್ರಾರಂಭವಾಯಿತು. ಒಂದು ಭಜನೆಗೆ ರೂಪರೇಷೆ ಬಂತು. ಭಜನಾರ್ಥಿಗಳು ಮತ್ತೆ ಮತ್ತೆ ಆಸಕ್ತರಾಗಿ ಭಜನೆ ಗ್ರಾಮದಲ್ಲಿ ಒಂದು ವಾರದ ಭಜನೆ ಅಂತ ಹೇಳಿದರೆ ಆ ಗ್ರಾಮದಲ್ಲಿ ಎಷ್ಟರ ಮಟ್ಟಿಗೆ ಅಂತ ಹೇಳಿದರೆ ಭಜನಾ ಕಮ್ಮಟ ಪ್ರಾರಂಭ ಆದನಿಂದ ಆ ಭಜನೆಯ ದಿವಸ ಆ ಗ್ರಾಮದಲ್ಲಿ ಮಧುಮಾಂಸವನ್ನು ಸೇವಿಸುವುದನ್ನು ಕೂಡ ನಿಷಿದ್ಧ ಮಾಡಿ ವಾರದ ಭಜನೆಯಲ್ಲಿ ಸಕ್ರಿಯವಾಗಿ ಭಾಗವಹಿಸುವಂಥ ಪ್ರವೃತ್ತಿ ಹೆಚ್ಚಾಗ್ತಾ ಬಂತು. ಹೀಗೆ ಬರ್ತಾ ಬರ್ತಾ ಕಳೆದ ಹದಿನೈದು ಹದಿನೆಂಟು ವರ್ಷ ಆಗುವಾಗ ಪೂಜ್ಯರಿಗೆ ಒಂದು ಗಮನ ಬಂತು. ಮುಂದಿನ ಮಕ್ಕಳ ಭವಿಷ್ಯತ್ತು ಭಕ್ತಿ ಮಾರ್ಗದಲ್ಲಿ ಮುಂದುವರಿಯಬೇಕು ಅಂತಾದರೆ ವಿಜ್ಞಾನದ ಬೆಳವಣಿಗೆ ಆಗ್ತಾ ಇದೆ. ಆ ವಿಜ್ಞಾನ ಬೆಳವಣಿಗೆ ಒಳ್ಳೆಯದೇ, ಆದರೆ ಈ ಭಕ್ತಿ ಪಂಥಕ್ಕೆ ಒಂದು ಮಕ್ಕಳಿಗೆ ಪ್ರೇರೇಪಣೆದಾಯ ಆಗಬೇಕು ಅನ್ನುವಂಥ ದೃಷ್ಟಿಯಿಂದ ಭಜನೆಗೆ ಅವರು ಆಕರ್ಷಿತರಾಗಬೇಕು ಅನ್ನುವಂಥ ಮನೋಭಾವಕ್ಕೋಸ್ಕರ ಭಜನಾ ಕಮ್ಮಟದಲ್ಲಿ ನೃತ್ಯ ಭಜನೆಯನ್ನು ಪ್ರಾರಂಭ ಮಾಡಿದರು. ಅದು ಇವತ್ತು ಎಷ್ಟರ ಮಟ್ಟಿಗೆ ಪರಿವರ್ತನೆ ಆಗಿದೆ ಅಂತ ಹೇಳಿದರೆ, ಇವತ್ತು ಎಲ್ಲಿ ನೋಡಿದರೂ ನೃತ್ಯ ಭಜನೆ ಚಿಕ್ಕ ಚಿಕ್ಕ ಬಾಲ ಪ್ರತಿಭೆಗಳು ಇವತ್ತು ಭಾಳಷ್ಟು ಸಂಸ್ಕಾರಯುತವಾಗಿ ಭಕ್ತಿ ಮಾರ್ಗವನ್ನು ಆಲಿಸುವಂಥ, ಭಕ್ತಿ ಮಾರ್ಗದ ಪ್ರವೃತ್ತಿಯಲ್ಲಿ ತೊಡಗಿಸಿಕೊಳ್ಳತಕ್ಕಂಥ, ದೇವರ ಭಯವೇ ಜ್ಞಾನದ ಆರಂಭ ಅನ್ನುವಂಥ ಸಂದೇಶ ಇವತ್ತು ಈ ದೇಶದಲ್ಲಿ, ಈ ಕರ್ನಾಟಕ ರಾಜ್ಯದಲ್ಲಿ ಮನೆ ಮನೆಯಲ್ಲಿ ಉಳಿತದೆ, ಬೆಳೀತದೆ ಅಂತ ಇದ್ದರೆ ಅದಕ್ಕೆ ಕಾರಣ ಈ ನೃತ್ಯ ಭಜನೆ. ತಾವೆಲ್ಲರೂ ಗಮನಿಸಿರ್ಬೋದು. ಇವತ್ತು ಎಲ್ಲಿ ನೋಡಿ ಆ ಮಕ್ಕಳ ನೃತ್ಯ ಭಜನೆ ಭಾಳಷ್ಟು ಪರಿಣಾಮ ಕೊಟ್ಟಿದೆ. ಆ ನೃತ್ಯ ಭಜನೆಯಿಂದ ತಾಯಂದರು ಭಜನೆ ಹೇಳುವ ಹವ್ಯಾಸ ಇಲ್ಲದವರು ಕೂಡ, ಭಕ್ತಿಯ ಹವ್ಯಾಸ ಇಲ್ಲದವರಿಗೆ ಕೂಡ ಭಕ್ತಿ ಹುಟ್ಟಿಸುವಂಥ ಪ್ರಭಾವವನ್ನು ಪೂಜ್ಯ ಕಾವಂದರು ನೃತ್ಯ ಭಜನೆ ಮೂಲಕ, ಮಾತೃಶ್ರೀ ಅಮ್ಮನವರು ನೃತ್ಯ ಭಜನೆ ಮೂಲಕ ಮಾಡಿದ್ದಾರೆ.